ನಿಮಗೆಲ್ಲರಿಗೂ ನಮಸ್ಕಾರ. ನಾನು ಮೋಹನ್ ಕುಮಾರ್, ಸ್ಪರ್ಧಾ ಕರ್ನಾಟಕ ಅಕಾಡೆಮಿ ಶಿವಮೊಗ್ಗದಿಂದ. ಡಿಯರ್ ಫ್ರೆಂಡ್ಸ್, ನಿಮ್ಮೆಲ್ಲರ ನಿರೀಕ್ಷೆಯಂತೆ, ಬಹುದಿನಗಳ ನಿರೀಕ್ಷೆಯಂತೆ ಈ ಮಧ್ಯ ಕರ್ನಾಟಕ ಭಾಗದಲ್ಲಿ, ಅದು ಮಲೆನಾಡು ಭಾಗದಲ್ಲಿ ಹೆಚ್ಚು ಫಲಿತಾಂಶ ಮತ್ತು ಗುಣಮಟ್ಟದ ಶಿಕ್ಷಣವನ್ನು ನೀಡ್ತಕ್ಕಂಥ ಸಂಸ್ಥೆ ಸ್ಪರ್ಧಾ ಕರ್ನಾಟಕ ಸಂಸ್ಥೆ. ನೋಡಿ, ಇವತ್ತು ನಿಮ್ಮ ಜೊತೆ ಒಂದು ಸಂತೋಷದ ವಿಚಾರವನ್ನು ನಾನು ಹಂಚ್ಕೊಳ್ಳೋದಕ್ಕೆ ಬಂದಿದ್ದೆ. ಅದೇನು ಅಂದರೆ, ಕರ್ನಾಟಕ ಸರ್ಕಾರ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಚಿತ ತರಬೇತಿಯನ್ನು ನೀಡುತ್ತೆ. ಆ ಉಚಿತ ತರಬೇತಿಯನ್ನು ನೀಡಲು ಕರ್ನಾಟಕ ಸರ್ಕಾರದ ವಿವಿಧ ಇಲಾಖೆಗಳಿಂದ ನಮ್ಮ ಸ್ಪರ್ಧಾ ಕರ್ನಾಟಕ ಅಕಾಡೆಮಿ ಮಾನ್ಯತೆಯನ್ನು ಪಡೆದಿದೆ. ಈಗಾಗಲೇ ಯಾರು ಕರ್ನಾಟಕ ಸರ್ಕಾರ ನಡೆಸಿದ ಪೂರ್ವಭಾವಿ ಪರೀಕ್ಷೆಯನ್ನು ಬರೆದು ಆಯ್ಕೆ ಆಗಿರ್ತೀರಾ, ಅಂತಹ ಅಭ್ಯರ್ಥಿಗಳು ನಮ್ಮ ಸಂಸ್ಥೆಯನ್ನು ಆಯ್ಕೆ ಮಾಡಿಕೊಳ್ಬೋದು. ನಮ್ಮ ಸಂಸ್ಥೆಯಲ್ಲಿ ಕೆಎಎಸ್ ಇರ್ಬೋದು, ಗ್ರೂಪ್ ಸಿ ಇರ್ಬೋದು, ಬ್ಯಾಂಕಿಂಗ್ ಇರ್ಬೋದು, ಹಾಗೆ RRB ಮತ್ತು ಸ್ಟಾಫ್ ಸೆಲೆಕ್ಷನ್ ಕಮಿಷನ್ ಈ ಒಂದು ಹುದ್ದೆಗಳಿಗೆ ವಿಶೇಷವಾದಂಥ ಮತ್ತು ಗುಣಮಟ್ಟದ ತರಬೇತಿಯನ್ನು ನೀಡ್ತಾ ಇದ್ದೇವೆ. ನಮ್ಮ ಸಂಸ್ಥೆಯ ವಿಶೇಷತೆಗಳೇನು ಅಂದರೆ, ಉತ್ತಮ ಉಪನ್ಯಾಸಕರಿಂದ ಅಥವಾ ನುರಿತ ಉಪನ್ಯಾಸಕರಿಂದ ತರಬೇತಿಯನ್ನು ನೀಡುತ್ತವೆ ಒಂದು. ಎರಡನೇದಾಗಿ ನಿಮಗೆ ಕನ್ನಡ ಮತ್ತು ಇಂಗ್ಲೀಷ್ ಮಾಧ್ಯಮದಲ್ಲೂ ಸಹ ತರಬೇತಿಯನ್ನು ನೀಡ್ತೇವೆ ಎರಡನೇದಾಗಿ. ಮೂರನೇದಾಗಿ ಸ್ಟಡಿ ಮೆಟೀರಿಯಲ್ಸನ್ನು ನಾವು ನೀಡ್ತಾ ಇದ್ದೇವೆ ಮತ್ತು ವೀಕ್ಲಿ ಮಾಕ್ ಟೆಸ್ಟನ್ನು ಸಹ, ಟೆಸ್ಟ್ ಸೀರೀಸನ್ನು ಸಹ ನಡೆಸ್ಕೊಡ್ತೇವೆ. ಇಷ್ಟೆಲ್ಲ ಸೌಲಭ್ಯಗಳನ್ನು ಜೊತೆಗೆ ಕರ್ನಾಟಕ ಸರ್ಕಾರ ನಿಮಗೆ ಮಾಸಿಕ ಭತ್ಯೆಯನ್ನು ಸಹ ನೀಡ್ತದೆ. ಯಾರು ಈ ಕೆಎಎಸ್, ಗ್ರೂಪ್ ಸಿ ಹಾಗೆ RRB, staff selection commission ಈ ಮುಂತಾದ ಬ್ಯಾಂಕಿಂಗ್ ಹುದ್ದೆಗಳಿಗೆ ಆಯ್ಕೆಯಾಗಿರ್ತೀರಾ, ಅವರು ನಮ್ಮ ಸಂಸ್ಥೆಯನ್ನು ಆಯ್ಕೆ ಮಾಡಿಕೊಳ್ಬೋದು. ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ನೀವು ನಮ್ಮ ದೂರವಾಣಿ ಕರೆ ಏನಿದೆ 9071673831, ಇದಕ್ಕೆ ಕರೆ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡಿಬೋದು. Thank you very much, one and all.